ನಿರಂತರ ಹನ್ನೆರಡು ಘಂಟೆಗಳಲ್ಲಿ ಮೂರುನೂರ ಇಪ್ಪತ್ತೈದು ಟನ್ ಕಬ್ಬು ಸಾಗಿಸಿ ವಿನೂತನ ದಾಖಲೆ ಮಾಡಿದ್ದಾರೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದ ಕಾರ್ಮಿಕರು. ಮೂವತ್ತೈದು ಜನ ಕಾರ್ಮಿಕರಿಂದ ಇಪ್ಪತ್ತೊಂದು ಟ್ರ್ಯಾಕ್ಟರ್ ಲೋಡಿಂಗ್. ಬೆಳಗಾವಿ: ಒಗ್ಗಟ್ಟಿನಲ್ಲಿ ಬಲವಿದೆ. ಮಾತು ಹಳೆಯದಾದರೂ ಶಕ್ತಿ ಮಾತ್ರ ಕುಗ್ಗುವುದಿಲ್ಲ. ಸಾಧನೆಗಳು ಅದನ್ನು ದಾಖಲೆಯಾಗಿ ಬರೆಯುತ್ತವೆ. ಇದೀಗ ಆ ಸಾಧನೆಗೆ ಕಬ್ಬು ಕಟಾವು ಕಾರ್ಮಿಕರು ಸೇರ್ಪಡೆಯಾಗಿದ್ದಾರೆ. ಹೌದು, ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದ ಕಬ್ಬು ಕಟಾವು ಗ್ಯಾಂಗ್ ಕಾರ್ಮಿಕರು ಒಗ್ಗಟ್ಟಿನಲ್ಲಿ ಬಲವಿದೆ. ಒಗ್ಗಟ್ಟಿನಿಂದ ಏನು ಬೇಕಾದರೂ ಸಾಧಿಸಬಹುದಾಗಿದೆ ಎಂಬುದನ್ನು ನಿರೂಪಿಸಿದ್ದಾರೆ. ಗ್ರಾಮದ ಕೃಷಿ ಜಮೀನಿನಲ್ಲಿ ಬೆಳೆದು ನಿಂತ ಕಬ್ಬನ್ನು ಕಟಾವು ಮಾಡಿದ ಬಳಿಕ ನಿರಂತರ ಹನ್ನೆರಡು ಗಂಟೆಗಳ ಕಾಲ ಇಪ್ಪತ್ತೊಂದು ಟ್ರ್ಯಾಕ್ಟರ್ಗಳು ಹಾಗೂ ನಲವತ್ತೆರಡು ಟೇಲರ್ಗಳಲ್ಲಿ ಕಬ್ಬು ತುಂಬಿ ಸುಮಾರು ಮೂರುನೂರ ಇಪ್ಪತ್ತೈದು ಟನ್ ಕಬ್ಬು ಸಾಗಿಸಿದ್ದಾರೆ. ಯಂತ್ರೋಪಕರಣಗಳಿಂದ ಆಗದ ಕೆಲಸವನ್ನು ಕೃಷಿ ಕಾರ್ಮಿಕರು ಮಾಡುವ ಮೂಲಕ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಮುಧೋಳ ತಾಲೂಕಿನ ನಿರಾಣಿ ಶುಗರ್ಸ್ನವರು ಇವರ ಕಬ್ಬು ಖರೀದಿಸಿದ್ದಾರೆ. ಭಾನುವಾರ ಬೆಳಗ್ಗೆ ಆರಕ್ಕೆ ಮೂವತ್ತೈದು ಜನ ಕಾರ್ಮಿಕರೊಂದಿಗೆ ಆರಂಭಗೊಂಡ ಕಬ್ಬು ಲೋಡಿಂಗ್ ಸಂಜೆ ಆರು ಗಂಟೆ ವೇಳೆಗೆ ಇಪ್ಪತ್ತೊಂದು ಟ್ರ್ಯಾಕ್ಟರ್ಗಳಲ್ಲಿ ಮೂರುನೂರ ಇಪ್ಪತ್ತೈದು ಟನ್ ಕಬ್ಬು ಸಾಗಿಸುವ ಮೂಲಕ ವಿನೂತನ ದಾಖಲೆ ಬರೆದಿದ್ದಾರೆ. ಪ್ರಸ್ತುತ ದಿನಮಾನಗಳಲ್ಲಿ ಕಬ್ಬು ಕಟಾವು ಕಾರ್ಮಿಕರ ಈ ದಾಖಲೆಯನ್ನು ಮಾಡುವುದು ಸಾಮಾನ್ಯ ಕೆಲಸವಲ್ಲ. ಯುವಕರು ಮನಸ್ಸು ಮಾಡಿದರೆ ಏನೆಲ್ಲ ಸಾಧಿಸಬಹುದು ಎಂಬುದಕ್ಕೆ ಈ ಕಾರ್ಮಿಕರೇ ಸಾಕ್ಷಿ ಎಂದು ರೈತ ಸಂಘಟನೆಗಳ ಮುಖಂಡರು ಅಭಿನಂದನೆ ಸಲ್ಲಿಸಿದ್ದಾರೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೋಸ್ಕರ ಇಂಥವು ಇಂಟ್ರೆಸ್ಟಿಂಗ್ ವಿಡಿಯೋಗಳ ಈ ಚಾನೆಲ್ದಾಗ ಹಾಕ್ತೀವಿ. ಮತ್ತು ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.